Good morning friends, ಶನಿವಾರದ ಬೆಳಗಿನ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಮ್ಮ ವಿದ್ಯಾರ್ಥಿಗಳು ಕೇಳ್ತಾಯಿದ್ರು ಆ್ಯಕ್ಷನ್ words ಅಥವಾ ವರ್ಬ್ಸು ಅಥವಾ ಕ್ರಿಯಾಪದಗಳ ಬಗ್ಗೆ ಮುಂದುವರ್ಸೋಣ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಈಗ ನಾನು ಮಾಡ್ತಾಯಿದ್ದೀನಿ. ಇವತ್ತಿನ ಕ್ಲಾಸು ಐದನೇ ಕ್ಲಾಸು, ಫಿಫ್ತ್ ಕ್ಲಾಸು. ಇವತ್ತಿನ ಮೊದಲನೇ ವರ್ಡು 61 ಕಮ್ಯುನಿಕೇಷನ್ ಅಂದರೆ ಸಂವಹನ ಅಂತಾಗುತ್ತೆ. 62 ಕಂಪೇರ್, ಕಂಪೇರ್ ಅಂದರೆ ಹೋಲಿಸು ಅಥವಾ ಹೋಲಿಕೆ ಮಾಡೋಂತಾಗುತ್ತೆ. 63 ಕಂಪೇಟ್ ಅಂತ ಹೇಳ್ತೀನಿ, ಕಂಪೇಟ್ ಅಂದರೆ ಸ್ಪರ್ಧಿಸುವಂತಾಗುತ್ತೆ. 64 ಕಾನ್ಸಂಟ್ರೇಟ್ ಅಂದರೆ ಏಕಾಗ್ರತೆಯನ್ನು ವಹಿಸುವಂತಾಗುತ್ತೆ. 65 ಕನ್ಸರ್ನ್ ಅಂದರೆ ಕಾಳಜಿ ಅಂತಾಗುತ್ತೆ. ನಂತರ 66 ಕನ್ಫರ್ಮ್ ಅಂದರೆ ದೃಢೀಕರಿಸು ಅಥವಾ ದೃಢೀಕರಣ ಅಂತಾಗುತ್ತೆ. 67 ಕಾನ್ಫ್ಲಿಕ್ಟ್ ಅಂದರೆ ಸಂಘರ್ಷ. ಕಾವೇರಿ ನದಿಗೋಸ್ಕರ ಕರ್ನಾಟಕ ಸರ್ಕಾರ ಮತ್ತು ತಮಿಳುನಾಡು ಸರ್ಕಾರ ಆವಾಗವಾಗ ಕಾನ್ಫ್ಲಿಕ್ಟು ಮಾಡ್ತಾ ಇರ್ತಾರೆ. 69, ಸಾರಿ 68 ಅದು ತಪ್ಪಾಗಿದೆ, ಕ್ಷಮಿಸಿ. ಕನೆಕ್ಟು 68 ಕನೆಕ್ಟು ಸಂಪರ್ಕಿಸುವುದಾಗುತ್ತೆ. 69 ಕನ್ಸಿಡರ್ ಅಂದರೆ ಪರಿಗಣಿಸು. 70 ಕಾನ್ಸಿಸ್ಟ್ ಅಥವಾ ಕನ್ಸಿಸ್ಟು ಅಂದರೆ ಒಳಗೊಂಡಿರುವಂತಾಗುತ್ತೆ. ಒಟ್ಟಾಗಿ ಇಲ್ಲಿವರೆಗೂ 70 ಆ್ಯಕ್ಷನ್ words ಅಥವಾ ವರ್ಬ್ಸು ಅಥವಾ ಕ್ರಿಯಾಪದದ ಬಗ್ಗೆ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ. ನೀವು ಕೇಳ್ಬೋದು ಯಾಕೆ SUBSCRIBE ಮಾಡ್ಬೇಕಂತ ಕೇಳ್ತಿದ್ದೀರಾ, ಹೇಳ್ತಾ ಇದ್ದೀನಿ. ದಿನಾಲು ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಇಂಗ್ಲೀಷು ಶಬ್ದಗಳು, ಅರ್ಥಗಳು, ಉಚ್ಚಾರಣೆಗಳನ್ನ ದಿನಾಲು 20 ಹೇಳ್ತಾ ಇರ್ತೀನಿ, ನೋಡ್ಕೋಬೋದು. ಹಾಗೆ ಶನಿವಾರ ವಿದ್ಯಾರ್ಥಿಗಳ ಸಂಶಯಗಳನ್ನ ಇಂಗ್ಲೀಷಲ್ಲಿ ಅಥವಾ ಕನ್ನಡದಲ್ಲಿ ಉತ್ತರ ಕೊಡ್ತಾ ಇರ್ತೀನಿ. ಹಾಗೆ ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ, ಸಾಯಂಕಾಲ ಇಂಗ್ಲೀಷ್ ಗ್ರಾಮರ್ ಇರುತ್ತೆ. ಆದ್ದರಿಂದ ನೀವೆಲ್ಲರೂ ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಜೊತೆಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much. Bye, take care, see you soon.